ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ big hi. Darshan Thoogudeep sir ಅವರು, ದರ್ಶನ್ ತೂಗುದೀಪ್ ಸರ್ ಅಂದ ತಕ್ಷಣನೇ ಎಲ್ಲರಿಗೂ ಒಂದು ಆಯಿತಾ ಕ್ರೇಜ್, ಅವ್ರ ಮೇಲೆ ಅಭಿಮಾನ ಹೇಗಿದೆ ಅಂತಂದರೆ ನಿಜವಾಗ್ಲೂ ದರ್ಶನ್ ಸರ್ ಅವರ ಅಭಿಮಾನಿಗಳಿಗೆ ನೆಕ್ಸ್ಟ್ ಲೆವೆಲಲ್ಲಿದೆ. ಅವ್ರ ಪ್ರೀತಿ ಇದೆಯಲ್ಲ, ದರ್ಶನ್ ಸರ್ ಅವರ ಅಭಿಮಾನಿಗಳ ಪ್ರೀತಿ ತೋರ್ಪಡಿಕೆಯ ಪ್ರೀತಿ ಅಲ್ಲ, ತೋರ್ಪಡಿಕೆ ಪ್ರೀತಿ ಅಲ್ವಲ್ಲ, ಇಲ್ಲಿರೋದು ಮನಸ್ಸಲ್ಲಿ ಹೃದಯದಲ್ಲಿ ಅವ್ರನ್ನ ಇಟ್ಕೊಂಡು ಪೂಜೆ ಮಾಡ್ತಾರೆ ಅನ್ನೋದಕ್ಕೆ ತುಂಬ ಜನ ದರ್ಶನ್ ಸರ್ ಅವರ ಅಭಿಮಾನಿಗಳನ್ನ ನ್ಯೂಸ್ ಚಾನಲ್ ಕೂತ್ಕೊಂಡು ದರ್ಶನ್ ಸರ್ ಅಂದರೆ ದರ್ಶನ್ ಅವರ ಅಭಿಮಾನಿಗಳು ರೌಡಿಗಳು, ದರ್ಶನ್ ಸರ್ ಅವರ ಅಭಿಮಾನಿಗಳು ಆಯಿತಾ ಪುಂಡ್ರು ಪೋಖ್ರಿಗಳು ಅಂತ ತುಂಬ ಜನ ಹೇಳೋರು. ನಾನು ಒಂದೇ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ದರ್ಶನ್ ಸರ್ ಅವರ ಅಭಿಮಾನಿಗಳು ಆಯಿತಾ ದರ್ಶನ್ ಸರ್ ಅವರ ಬರ್ತ್ಡೇನ ಆಚರಿಸಿದ್ದಾರೆ ನೋಡಿ, ಅದರಲ್ಲಿ ಗೊತ್ತಾಗುತ್ತೆ ದರ್ಶನ್ ಸರ್ ಅವರ ಅಭಿಮಾನಿಗಳ ವ್ಯಕ್ತಿತ್ವ ಎಂಥದ್ದು ಅಂತೇಳಿ. ದರ್ಶನ್ ಸರ್ ಅವರಿಗೆ ಇರುವಂತಹ ಫ್ಯಾನ್ಸ್ ಇದ್ದಾರಲ್ಲ, ಅವರು ನಿಮ್ಗೆ ನೋಡೋಕ್ಕೆ ಸಿಂಪಲ್ಲಾಗಿ ಕಾಣ್ಬೋದು ಆಯಿತಾ, ಅವ್ರು ನೋಡೋಕ್ಕೆ ನಿಮಗೆ ಆಯಿತಾ ಸಿಂಪಲ್ಲಾಗಿ ಆರ್ಡಿನರಿ ಅವ್ರ ಥರ ಕಾಣ್ಬೋದು, ಆದರೆ ಅವರ ಪ್ರೀತಿ ಯಾವ ಶ್ರೀಮಂತಿಗೆಗೂ ಕಮ್ಮಿ ಇಲ್ಲ ಅಂತ ಹೇಳ್ತೀನಿ. ದರ್ಶನ್ ಸರ್ ಅವ್ರಿಗಿರುವಂತಹ ಫ್ಯಾನ್ಸ್ ಏನಿದ್ದಾರೆ, ಒಬ್ಬ ಶೂಟು ಬುಟ್ಟು ಹಾಕೋಣನಿಂದ ಹಿಡಿದು ಒಬ್ಬ ಮೂಟೆ ಹೊರುವಂತಹ ವ್ಯಕ್ತಿ ಕೂಡ ನಮ್ಮ ದರ್ಶನ್ ಸರ್ ಅವರಿಗೆ ಯಾಕೆ ಫ್ಯಾನ್ ಆಗಿದ್ದಾರೆ ಅಂದರೆ, ಅವರ ಮೂವಿನ ನೋಡಿ ಮಾತ್ರ ಫ್ಯಾನ್ ಆಗಿಲ್ಲ, ಅವರ ವ್ಯಕ್ತಿತ್ವನ ನೋಡಿ ಫ್ಯಾನ್ ಆಗಿರೋದು. ತುಂಬ ಜನ ದರ್ಶನ್ ಸರ್ ಅವರ ಅಭಿಮಾನಿಗಳ ಪೋಖ್ರಿಗಳು, ಪುಂಡ್ರು, ರೌಡಿಗಳು ಆಯಿತಾ, ತುಂಬ ಚೆನ್ನಾಗಿ ಆಯಿತಾ ಒಬ್ಬ ಮನುಷ್ಯ ಕೆಳಗಡೆ ಬಿದ್ದಿದ್ದಾನೆ ಅಂದ ತಕ್ಷಣವೇ ಅವ್ರ ಫ್ಯಾನ್ಸ್ಗಳನ್ನು ಕೂಡ ತುಂಬ ಕೀಳು ಮಟ್ಟದಲ್ಲಿ ಬೈದವರಿದ್ದಾರೆ. ತುಂಬ ಕೀಳು ಮಟ್ಟಾಗಿ ಆಯಿತಾ ನಮ್ಮ ದರ್ಶನ್ ಸರ್ ಅವ್ರ ಫ್ಯಾನ್ಸ್ಗಳನ್ನ ಆಯಿತಾ ಇವ್ರ ಫ್ಯಾನ್ಸ್ಗಳೇ ಅಲ್ಲ ಅಂದವರು ಇದ್ದಾರೆ. ಆದರೆ ನಮ್ಮ ದರ್ಶನ್ ಸರ್ ಅವರ ಒಂದು ಅಭಿಮಾನನ ತೋರಿಸಿದ್ದಾರೆ, ಹೋಗಿ ನೋಡಿ ಆಯಿತಾ. ನಿಮಗೆ ವಿಡಿಯೋ ಬೇ ವಿಡಿಯೋಗಳು ಬೇಕು ಅಂತಂದರೆ ದರ್ಶನ್ ಸರ್ ಅವರ ಇನ್ಸ್ಟಾಗ್ರಾಮ್ ಪೇಜಲ್ಲೇ ಹೋಗಿ ನೋಡಿ, ದರ್ಶನ್ ಸರ್ ಅವರ ಅಭಿಮಾನಿಗಳು ಏನಿದ್ದಾರೆ, ಅವರ ಒಂದು ವ್ಯಕ್ತಿತ್ವ ಇದೆಯಲ್ಲ. ದರ್ಶನ್ ಸರ್ ಅವ್ರು ಏನಂತ ಹೇಳಿದ್ರು, ನಾನು ಈ ಈ ವರ್ಷ ನಾನು ಆ ಬರ್ತ್ಡೇನ ಆಚರಿಸ್ಕೊಳ್ತಾ ಇಲ್ಲ, ದಯವಿಟ್ಟು ಎಲ್ಲರೂ ಸಹಕರಿಸಿ, ನಾನು ನಿಮಗೆ ಕ್ಷಮೆ ಕೇಳ್ತೀನಿ ಅಂತ ಹೇಳಿದ್ರು. ಆದರೆ ದರ್ಶನ್ ಸರ್ ಅವರ ಅಭಿಮಾನಿಗಳು ದರ್ಶನ್ ಸರ್ ಅವ್ರಿಗೆ ಗೊತ್ತಿಲ್ಲದೆ ಗಲ್ಲಿ ಗಲ್ಲಿಗಳಲ್ಲಿ ದರ್ಶನ್ ಸರ್ ಅವರ ಒಂದು ಬರ್ತ್ಡೇನ ಸೆಲೆಬ್ರೇಟ್ ಮಾಡಿದಾರಲ್ಲ, ಅದನ್ನು ನಾನು ನೋಡ್ತಾ ಇದ್ದರೆ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಆಯಿತಾ, next level next level craze ಆಯಿತಾ, ನೆಕ್ಸ್ಟ್ ಲೆವೆಲ್ ಆಯಿತಾ. ಯಾರ್ಯಾರೆಲ್ಲ ಹೇಳ್ತಾ ಇದ್ರಲ್ವಾ ನ್ಯೂಸ್ ಚಾನಲ್ ಕೂತ್ಕೊಂಡು ದರ್ಶನ್ ಸರ್ ಅವರಿಗೆ ಆಯಿತಾ ಇರುವ ಅಭಿಮಾನಿಗಳು ಅವರು ಅಭಿಮಾನಿಗಳೇ ಅಲ್ಲ, ಹಾಗೆ ಹೀಗೆ ಅವರೆಲ್ಲ ಆಯಿತಾ, ನೋಡಬೇಕು ಹೋಗಿ ನೋಡಿ ನೋಡಿ ನಿಮ್ಗೆ ನೋಡಬೇಕು, ನೀವು ಕಣ್ಣಲ್ಲಿ ನೋಡಬೇಕು, ಅವಾಗ ಗೊತ್ತಾಗುತ್ತೆ ನಿಮಗೆ ಆಯಿತಾ. ಲಕ್ಷಾಂತರ ರೂಪಾಯಿನ ಖರ್ಚು ಮಾಡಿ ಅನ್ನ ಸಂತರ್ಪಣೆ ಮಾಡಿದ್ದಾರೆ ಆಯಿತಾ. ಅಂದರೆ ಬೀದಿ ಬೀದಿಗಳಲ್ಲಿ ಎಲ್ಲಿ ನೋಡಿದ್ರು ದರ್ಶನ್ ಸರ್ ಅವರ ಒಂದು ಕೂಗು, ದರ್ಶನ್ ಸರ್ ಅವರ ಆ ಬರ್ತ್ಡೇನ ಎಷ್ಟು ಅರ್ಥಗರ್ಭಿತವಾಗಿ ಸೆಲೆಬ್ರೇಟ್ ಮಾಡಿದ್ದಾರೆ ಗೊತ್ತಾ ದರ್ಶನ್ ಅಭಿಮಾನಿಗಳು. ನಾನು ಇವತ್ತು ಚಾಲೆಂಜ್ ಮಾಡ್ತೀನಿ ಆಯಿತಾ, ದರ್ಶನ್ ಸರ್ ಅವ್ರನ್ನ ಎಷ್ಟು ನೆಗೆಟಿವ್ ಮಾಡೋಕ್ಕೆ ನೋಡಿದ್ರು ಅವರ ಅಭಿಮಾನಿಗಳು ಆಯಿತಾ ಒಂದೇ ಒಂದು ಪರ್ಸೆಂಟ್ ಕೂಡ ಕಮ್ಮಿ ಮಾಡೋ ಕಮ್ಮಿ ಆಗಲ್ಲ, ಒಂದೇ ಒಂದು ಪರ್ಸೆಂಟ್ ಇನ್ನೂ ಜಾಸ್ತಿ ಆಗ್ತಾನೆ ಹೋಗ್ತಾರೆ ಆಯಿತಾ. ದರ್ಶನ್ ಸರ್ ಅವ್ರ ಮೇಲೆ ಪ್ರೀತಿ ಆಯಿತಾ, ಅದು ತೋರ್ಪಡಿಕೆ ಪ್ರೀತಿ ಅಲ್ಲ, ಅದು ಅದು ಜೆನ್ಯೂನ್ ಪ್ರೀತಿ. ದರ್ಶನ್ ಸಾರ್ ಅವರನ್ನೇ ಅವರ ಪ್ರೀತಿಗೆ ಅಂದರೆ ಅಭಿಮಾನಿಗಳ ಪ್ರೀತಿಗೆ ಮನಸ್ಸೋತು ಅವರ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹಾಕಿದ್ದಾರೆ, ಹೋಗಿ ನೋಡಿ. ನೋಡ್ತಾ ಇದ್ದರೆ ನಮಗೇನೆ ಕಣ್ತುಂಬಿ ಬರುತ್ತೆ. ನಾನು ಹೇಳಕ್ಕೆ ಹೊರಟಿರೋದು ಒಂದೇ, ನಾನು ಹೇಳ್ತಿರೋದು ಏನಪ್ಪ ಅಂತಂದರೆ, ದರ್ಶನ್ ಸಾರ್ ಅವರ ಅಭಿಮಾನಿಗಳು ಒಂಥರ ಸಾಗರದ ಥರ, ಅವರು ಇನ್ನೂ ಜಾಸ್ತಿ ಆಗ್ತಾನೆ ಆಗ್ತಾನೆ ಹೋಗ್ತಾರೆ ಆಯಿತಾ. ದರ್ಶನ್ ಸಾರ್ ಅವರು ಚಿತ್ರರಂಗದಲ್ಲಿ ಇರೋ ತನಕ ಮಾತ್ರ ಅಲ್ಲ, ದರ್ಶನ್ ಸಾರ್ ಅವರು ಜೀವಂತವಾಗಿ ಇರೋ ತನಕ ನಮ್ಮ ದರ್ಶನ್ ಸಾರ್ ಅವ್ರ ಫ್ಯಾನ್ಸು ದರ್ಶನ್ ಅವರಿಗೆ ಅಭಿಮಾನಿಗಳಾಗೇ ಇರ್ತಾರೆ. ತುಂಬ ಜನ ನನಗೆ ವಿಡಿಯೋ ಮಾಡೋತ್ತಿಗೆ ಹೇಳ್ತೀರ, ಹಾಗಾದರೆ ದರ್ಶನ್ ಸಾರ್ ಅವ್ರು ಮಾಡಿದ್ದೇನು ತಪ್ಪಲ್ವಾ ಅಂತ. ನಾನು ಒಂದೇ ಒಂದೇ ಮಾತಿಗೆ ಒಂದೇ ಮಾತನ್ನು ನಾನು ಹೇಳೋಕ್ಕೆ ಇಷ್ಟಪಡೋದು, ತಪ್ಪು ಆಯಿತಾ, ಎರಡು ಕಡೆ ಚಪ್ಪಾಳೆ ತೊಟ್ಟಿದ್ರೆ ಮಾತ್ರ ತಪ್ಪು ಅಲ್ವಾ? ಯಾವಾಗಲೂ ಒಂದು ಸೈಡ್ ಯಾವತ್ತೂ ತಪ್ಪಾಗಲ್ಲ ಆಯಿತಾ. ತಪ್ಪು ತಪ್ಪೇನೆ, ಯಾರು ಮಾಡಿದರೂ ತಪ್ಪೇನೆ ಆಯಿತಾ. ದರ್ಶನ್ ಸಾರ್ ಅವರ ಆಯಿತಾ ಅವ್ರು ಮಾಡಿದ ತಪ್ಪು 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 ಅಂತೇಳಿ ಬಿಂಬಿಸ್ತಿರಲ್ವ ಆಯಿತಾ. ತುಂಬ ದೊಡ್ಡದಾಗಿ ಭೂತಾಕಾರವಾಗಿ ಇದನ್ನು ಬಿಂಬಿಸೋ ಜನ ಎದುರುಗಡೆ ಇರುವ ವ್ಯಕ್ತಿ ಏನು ತಪ್ಪು ಮಾಡಿದಾನೆ ಅಂತ ಯಾಕೆ ತೋರಿಸಲ್ಲ? ಎದುರುಗಡೆ ಮಾಡಿರುವ ವ್ಯಕ್ತಿಯ ತಪ್ಪು ತಪ್ಪಲ್ವಾ? ಹ್ಞೂ ಅದು ತಪ್ಪಲ್ವಾ? ಎಲ್ಲವೂ ತಪ್ಪೇ ಆಯಿತಾ. ನಾನು ಹೇಳೋದೇನು ಗೊತ್ತಾ, ಒಂದು ತಪ್ಪಿಗೆ ಆಯಿತಾ ಇನ್ನೊಂದು ತಪ್ಪು ಆಯಿತಾ ಆಗಿದೆ ಅಂತ ಅಂದ್ಕೋಬೇಕು ಬಿಟ್ಟರೆ ಇಲ್ಲಿ ಯಾವಾಗಲೂ ಕೂಡ ನಾನಂತೂ ಏನು ಗೊತ್ತಾ, ಈ ದರ್ಶನ್ ಸರ್ ಅವರ ಇದೊಂದು ಕೇಸಿನ ಬಗ್ಗೆ ನಾನು ಯಾವತ್ತೂ ಮಾತನಾಡೋಕೆ ಹೋಗಲ್ಲ. ಯಾಕೆ ಯಾಕೆ ಮಾತನಾಡೋಕೆ ಹೋಗಲ್ಲ ಅಂತಂದರೆ, ಇಲ್ಲಿ ಹೆಂಗಾಗಿದೆ ಗೊತ್ತಾ, ದರ್ಶನ್ ಸರ್ ಅವರ ಒಂದು ಅಭಿಮಾನ ನಾನು ಒಂದೇ ಒಂದು ವಿಷಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ರಚಿತಾ ರಾಮ್ ಅವರು ನಿಮಗೆ ಗೊತ್ತಿರ್ಬೋದು, ಮೈಸೂರಲ್ಲಿ ಸಂದೇಶ್ ನಾಗರಾಜ್ ಅವರ ಒಂದು ರೆಸಾರ್ಟ್ ಇದೆ, ಅದರಲ್ಲಿ ಒಂದು ಕಿರಿಕಾಗುತ್ತೆ ಆಯಿತಾ. ನ್ಯೂಸ್ ಚಾನಲ್ಗಳಲ್ಲಿ ದೊಡ್ಡದಾಗಿ ತೋರಿಸ್ಬಿಟ್ರು, ದರ್ಶನ್ ಸರ್ ಅವರು ಕೈ ಮಾಡಿದರು, ಆಗಂದರು ಈಗಂದರು, ಅಲ್ಲಿರುವ ಸ್ಟಾಫ್ ಮೇಲೆ ಎಗರಾಡಿದರು, ಕೂಗಾಡಿದರು, ಅದು ಮಾಡಿದರು ಇದು ಮಾಡಿದರು ಅಂತ.
ಸರಿನಾ? ಆ ವಿಷಯನ ನಮ್ಮ ರಚಿತಾ ರಾಮ್ ಅವರು ತುಂಬ ಕೂಲಂಕುಷವಾಗಿ ಆ ವಿಷಯನ ಹೇಳ್ತಾರೆ. ಅಂದರೆ ದರ್ಶನ್ ಸರ್ ಅವ್ರು ಏನೋ ಒಂದು ಪಾರ್ಟಿ ಮಾಡಿರ್ತಾರೆ, ಅಲ್ಲಿ ದರ್ಶನ್ ಸರ್ ಅವರಿಗೆ ಬೇಕಾದಂತಹ ರಚಿತಾ ರಾಮ್ ಬಂದಿರ್ತಾರೆ, ಅವರ ಒಂದು ಫ್ಯಾಮಿಲಿ ಮೆಂಬರ್ಸು, ಅವ್ರಿಗೆ ಬೇಕಾದಂಥ ಹೆಣ್ಮಕ್ಳು ಕೂಡ ಬಂದಿರ್ತಾರೆ. ಯಾವುದೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಒಬ್ಬ ವ್ಯಕ್ತಿ ನೂರು ಸರಿ ಹೇಳಿದ್ರು ಕೂಡ ಬೇಡಪ್ಪ ವಿಡಿಯೋ ಮಾಡಬೇಡ, ತಕ್ಕೋಬೇಡ ಫೋಟೋನ ಅಂದ್ರೂ ಪದೇ ಪದೇ ಅವ್ರ ಫೋನಲ್ಲಿ ವಿಡಿಯೋಗಳನ್ನ ತೆಗಿತಾ ಇದ್ರು. ಮೊದಲು ನಮ್ಮ ದರ್ಶನ್ ಸರ್ ಅವರು ಒಳ್ಳೆ ರೀತಿಯಲ್ಲೇ ಹೇಳಿದ್ರಂತೆ, ಅಂದರೆ ತೆಗಿಬೇಡಿ, ಇಲ್ಲಿ ಹೆಣ್ಮಕ್ಳಿದ್ದಾರೆ ಆಯಿತಾ, ಇದೊಂದು ಪ್ರೈವೇಟ್ ಪ್ಲೇಸ್, ತೆಗಿಬೇಡಿ ಅಂತ ಒಳ್ಳೆ ಮಾತಲ್ಲೇ ಹೇಳಿದ್ರಂತೆ. ಆದರೆ ಆ ವ್ಯಕ್ತಿ ಕೇಳಲಿಲ್ವಂತೆ. ಆಗ ನಮ್ಮ ದರ್ಶನ್ ಸರ್ ಅವರಿಗೆ ಸಿಟ್ಟು ಬಂದು ಜಗಳ ಮಾಡಿದ್ದಂತೆ. ಅದನ್ನು ಪರಿಪೂರ್ಣವಾದ ಸ್ಟೋರಿನ ನಮ್ಮ ನ್ಯೂಸ್ ಚಾನಲ್ಗಳಲ್ಲೂ ತೋರಿಸಲ್ಲ. ಅಂದರೆ ದರ್ಶನ್ ಸರ್ ಅವರು ಎಗರಾಡಿದ್ರು, ಕಿರ್ಚಾಡಿದ್ರು. ಅದು ನಮಗೆ ಪೂರ್ತಿಯ ವಿಷಯ ಯಾವಾಗ ಹೇಳಿ ಗೊತ್ತಾಯಿತು? ರಚಿತಾ ರಾಮ್ ಅವರು ಹೇಳಿದಾಗ ನಮಗೆ ಆ ವಿಷಯ ಗೊತ್ತಾಯಿತು. ಅಂದರೆ ದರ್ಶನ್ ಸರ್ ಅವರು ಯಾವತ್ತೂ ಕೂಡ ಅವರ ಒಟ್ಟಿಗೆ ಇರುವಂತಹ ಹೆಣ್ಣುಮಕ್ಕಳನ್ನ ತುಂಬ ಸೆಕ್ಯೂರಾಗಿ ನೋಡ್ಕೊಳ್ತಾರೆ ಅನ್ನೋದನ್ನು ರಚಿತಾ ರಾಮ್ ಅವರು ಹೇಳಿದ್ದಾರೆ. ಅಂದರೆ ಅದೇ ಯಾರು ಬೇಕಾದರೂ ಆಗಿರ್ಬೋದು, ಅವ್ರ ಒಟ್ಟಿಗೆ ಹೋದಂಥ ಹೆಣ್ಮಕ್ಳು ಇರ್ಬೋದು, ಒಂದು ಶೂಟಿಂಗ್ ಸ್ಪಾಟಲ್ಲಿರ್ಬೋದು, ಅವ್ರು ಯಾವ ಜಾಗಕ್ಕೆ ಹೋಗ್ತಾರೆ ಆ ಜಾಗದಲ್ಲಿರುವಂಥ ಹೆಣ್ಮಕ್ಳನ್ನ ತುಂಬ ಸೇಫ್ಟಿಯಾಗಿ ನೋಡ್ಕೊಳ್ಳುವಂತಹ ಗುಣ ನಮ್ಮ ದರ್ಶನ್ ಅವ್ರದ್ದು. ಯಾಕೆ ನಾನು ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂತಂದರೆ, ದರ್ಶನ್ ಸರ್ ಅವರು ತುಂಬ ಒಳ್ಳೆ ಮಾತುಗಳಲ್ಲಿ ಹೇಳೋಕ್ಕೆ ಟ್ರೈ ಮಾಡ್ತಾರೆ, ಹಂಗೆ ಮಾಡಬಾರ್ದಪ್ಪ, ಹಿಂಗೆ ಮಾಡಬಾರ್ದಪ್ಪ ಅಂತ ತುಂಬ ಒಳ್ಳೆ ಮಾತಲ್ಲೇ ಹೇಳೋಕ್ಕೆ ಟ್ರೈ ಮಾಡ್ತಾರೆ. ಅದು ಕೇಳದಿದ್ದಾಗ ಇಂಥ ಘಟನೆಗಳು ನಡೀತಾವ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕೆಂದರೆ ಇದೊಂದು ಚಿಕ್ಕ ಎಕ್ಸಾಂಪಲ್ ನಾನು ಹೇಳಿದ್ದು, ಇದೊಂದು ಚಿಕ್ಕ ಎಕ್ಸಾಂಪಲ್. ಯಾಕೆಂದರೆ ಇದನ್ನು ರಚಿತಾ ರಾಮ್ ಅವರು ಹೇಳೋ ತನಕ ಇದು ಯಾರಿಗೂ ಗೊತ್ತಿರಲಿಲ್ಲ ಈ ವಿಷಯ. ರಚಿತಾ ರಾಮ್ ಅವರು ಹೇಳಿದ ಮೇಲೇ ಈ ವಿಷಯ ಗೊತ್ತಾಗಿದ್ದು, ಆಯಿತಾ? ಅಂದರೆ ದರ್ಶನ್ ಸರ್ ಅವ್ರು ಹೆಂಗಪ್ಪ ಅಂತಂದರೆ ಹೆಣ್ಣು ಮಕ್ಳುಗಳನ್ನ ತುಂಬ ಸೆಕ್ಯೂರ್ ಮಾಡುವ ಮನೋಭಾವ ಇರುವಂಥ ಹೆಣ್ಮಕ್ಳು, ಆ ಹೆಣ್ಮಕ್ಳನ್ನ ತುಂಬ ಸೆಕ್ಯೂರ್ ಮಾಡ್ತಾರೆ, ಆಯಿತಾ? ಹೆಣ್ಮಕ್ಳು ತುಂಬ ಸೇಫಾಗಿರಬೇಕು ಅಂತ ಅಂದ್ಕೊಳೋ ಅಂಥ ಮನುಷ್ಯ ದರ್ಶನ್ ಸರ್ ಅವರು. ಓಕೆ, ನೀವೇನೇ ನೆಗೆಟಿವ್ ಮಾಡ್ತೀರಾ ಮಾಡ್ಕೊಳ್ಳಿ, ಇದೊಂದು ವಿಷಯ ಹೇಳಬೇಕು ಅಂತ ಅನಿಸ್ತು ಹೇಳಿದೆ. ಇದಲ್ಲದೆ ದರ್ಶನ್ ಸರ್ ಅವರ ಒಂದು ಅಭಿಮಾನ ಏನಿದೆ, ದರ್ಶನ್ ಸರ್ ಅವರ ಒಂದು ಪ್ರೀತಿ ಏನಿದೆ, ಆ ಫ್ಯಾನ್ಸ್ಗಳು ತೋರಿಸಿದಾರಲ್ಲ, ಅದರಲ್ಲೇ ಗೊತ್ತಾಗುತ್ತಲ್ವ ದರ್ಶನ್ ಸರ್ ಎಂಥ ವ್ಯಕ್ತಿ, ವ್ಯಕ್ತಿತ್ವ ಇರುವಂತಹ ಮನುಷ್ಯ ಅಂತೇಳಿ. ಹ್ಞೂ ದರ್ಶನ್ ಸರ್ ಅವ್ರ ಬಗ್ಗೆ ತುಂಬ ವಿಷಯ ಇದೆ ಹೇಳೋಕ್ಕೆ, ತುಂಬ ತುಂಬ ವಿಷಯ ಇದೆ, ಆಯಿತಾ? ದರ್ಶನ್ ಸರ್ ಅವರು ತೋರ್ಪಡ್ಪೆ ತೋರ್ಪಡಿಕೆಗೋಸ್ಕರವಾಗಿ ದಾನ ಧರ್ಮ ಮಾಡುವಂಥ ಮನುಷ್ಯ ಅಲ್ಲ, ತೋರ್ಪಡಿಕೆಗೋಸ್ಕರವಾಗಿ ನ್ಯೂಸ್ ಚಾನಲ್ ಅವ್ರನ್ನ ಕರೆದು ಆಯಿತಾ ದಾನ ಧರ್ಮ ಮಾಡುವ ಮನುಷ್ಯ ಅಲ್ಲ, ಆಯಿತಾ? ಹ್ಞೂ ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈಯಲ್ಲಿ ಗೊತ್ತಾಗಬಾರ್ದು ಅನ್ನೋ ಮನುಷ್ಯ ದರ್ಶನ್ ಸರ್ ಅವರು, ಆಯಿತಾ? ಡಿ ಬಾಸ್ ಅಂತ ಬಿರುದು ಕೊಟ್ಟಿದ್ದಾರೆ ಫ್ಯಾನ್ಸು ಅಂತಂದರೆ ಸುಮ್ಮನೆ ಕೊಟ್ಟಿಲ್ಲ, ಆಯಿತಾ? ನಾನು ಯಾಕೆ ಕೆಲವೊಂದು ವಿಷಯಗಳನ್ನ ಅದಿದೆ ಮನಸ್ಸಲ್ಲಿ ತುಂಬ ವಿಷಯ ಇದೆ ದರ್ಶನ್ ಸರ್ ಅವ್ರ ಬಗ್ಗೆ ಹೇಳೋಕ್ಕೆ, ತುಂಬ ತುಂಬ ಇದೆ. ನಾನು ಯಾಕೆ ಪ್ರತಿ ಸರಿನೂ ಯಾಕೆ ಹೇಳ್ತೀನಿ ಅಂತಂದರೆ, ಹೀರೋ ಮೂವಿಯಲ್ಲಿ ಆದರೆ ಸಾಲದು, ನಿಜ ಜೀವನದಲ್ಲೂ ಹೀರೋ ಆಗಬೇಕು. ದರ್ಶನ್ ಸರ್ ಅವರು ಅವರು ನಿಜ ಜೀವನದಲ್ಲೂ ಕೂಡ ಹೀರೋನೇ. ತುಂಬ ಪ್ಲೇಸಲ್ಲಿ ಅದನ್ನು ಪ್ರೂವ್ ಮಾಡಿದ್ದಾರೆ. ನಿಮಗೆ ಗೊತ್ತಿಲ್ಲ ಅಂತಂದರೆ ದರ್ಶನ್ ಸರ್ ಅವರ ಶೂಟಿಂಗು ಸ್ಪಾಟಲ್ಲಿ ಇದ್ದವ್ರನ್ನ ಕೇಳಿದ್ರೆ ಗೊತ್ತಾಗುತ್ತೆ. ದರ್ಶನ್ ಸರ್ ಅವರ ಶೂಟಿಂಗ್ ಸ್ಪಾಟಲ್ಲಿ ಡ್ಯಾನ್ಸರಿಂದ ಹಿಡಿದು ಆಯಿತಾ ಚಿಕ್ಕ ಪುಟ್ಟ ಪಾತ್ರ ಮಾಡುವಂತಹ ಹೆಣ್ಮಕ್ಳನ್ನು ಕೂಡ ಎಷ್ಟು ಮರ್ಯಾದೆಯಿಂದ ನಡೆಸ್ಕೊಳ್ತಾರೆ ದರ್ಶನ್ ಅವರು ಅನ್ನೋದನ್ನು ನೀವು ನೋಡಬೇಕು ಆಯಿತಾ. ಅದನ್ನು ಕೇಳಿ ತಿಳ್ಕೊಬೇಕು, ಆವಾಗ ಗೊತ್ತಾಗುತ್ತೆ ದರ್ಶನ್ ಸರ್ ಅವರು ಹೆಣ್ಮಕ್ಳ ಬಗ್ಗೆ ಎಷ್ಟು ಪ್ರೀತಿ ಇಟ್ಟಿದ್ದಾರೆ ಅಂತೇಳಿ. ಸುಮ್ಮನೆ ಯಾವುದೋ ಒಂದು ಆಡಿಯೋ ತಗೊಂಡ್ಬಿಟ್ಟು ಆಯಿತಾ ಅದನ್ನು ತುಂಬ ವ್ಯಂಗ್ಯವಾಗಿ ಆಯಿತಾ ನೆಗೆಟಿವ್ ಮಾಡೋರಿಗೆ ನಾನು ಹೇಳ್ತಾ ಇರೋದು, ಅವರ ಪರ್ಸ್ನಲ್ ಲೈಫ್ ಬಗ್ಗೆ ಮಾತನಾಡೋಕ್ಕೆ ನಮಗೂ ಅಧಿಕಾರ ಇಲ್ಲ, ನಿಮಗೂ ಅಧಿಕಾರ ಇಲ್ಲ. ಅದು ಅವರ ಪರ್ಸ್ನಲ್ ಲೈಫು. ಅವರ ಲೈಫಲ್ಲಿ ಅವರಿಗೆ ಏನು ಮಾಡಬೇಕು, ಹೇಗೆ ಮಾಡಬೇಕು ಅವೆಲ್ಲವೂ ಗೊತ್ತಿದೆ. ಒಟ್ಟಾರೆಯಾಗಿ ದರ್ಶನ್ ಸಾರ್ ಅವರ ಅಭಿಮಾನಿಗಳು ರೌಡಿಗಳು, ಪುಂಡ್ರು, ಪೋಖ್ರಿಗಳು ಅಂದಿದ್ದಕ್ಕೆ ದರ್ಶನ್ ಸಾರ್ ಅವರ ಅಭಿಮಾನಿಗಳು ಕೊಟ್ಟ ಉತ್ತರ ಏನು ಗೊತ್ತಾ? ದಾನ ಧರ್ಮ ಆಯಿತಾ. ಅವರು ಮಾಡಿರುವ ದಾನ ಧರ್ಮ ಬರ್ತ್ಡೇಯನ್ನು ತುಂಬ ಅರ್ ಅರ್ಥಗರ್ಭಿತವಾಗಿ ಆಚರಿಸಿದ ಅಭಿ ಅಭಿಮಾನಿಗಳು ಏನಿದ್ದಾರೆ ದರ್ಶನ್ ಸರ್ ಅವರ ಅಭಿಮಾನಿಗಳು, ಅವರು ಕೊಟ್ಟಂತಹ ಉತ್ತರ ಅದು. ದರ್ಶನ್ ಸರ್ ಅವರ ಅಭಿಮಾನಿಗಳಿಗೆ ಎಲ್ಲರಿಗೂ ಕೂಡ ನನ್ನ ಕಡೆಯಿಂದ ನಿಜವಾಗ್ಲೂ ಕೂಡ ಒಂದು ಧನ್ಯವಾದ ಅಂತ ಹೇಳಿದ್ರೆ ತುಂಬ ಚಿಕ್ಕದಾಗುತ್ತೆ. ನಿಮ್ಮ ಪ್ರೀತಿ ದರ್ಶನ್ ಸರ್ ಅವ್ರ ಮೇಲೆ ಹೀಗೆ ಇರಲಿ ಅಂತೀನಿ. ಬಾಯ್ ಬಾಯ್.